ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಮನೇಲಿ ರಾಯರ ಸೇವೆ ಅಂದರೆ ಪೂಜೆ, ಅಭಿಷೇಕ ಮತ್ತು ರಾಯರು ಯಾವ ರೀತಿ ನಮ್ಗೆ ಅನುಗ್ರಹ ಕೊಟ್ಟರು. ಇಲ್ಲ ಅಂದರೂ ಒಂದು ಇಪ್ಪತ್ತು ಇಪ್ಪತ್ತೆರಡು ಹೂ ಪ್ರಸಾದ ನನಗೆ ರಾಯರಿಂದ ಸಿಕ್ಕಿದೆ. ಒಂದು ವಿಡಿಯೋಗೆ ಸಿಕ್ತು, ಇನ್ನೆಲ್ಲ ಹಾಗೆ ಕೊಟ್ಟಿದ್ದಾರೆ. ತುಂಬ ತುಂಬಾ ಸಂತೋಷ ಆಯಿತು. ಏನೆಲ್ಲ ಆಯಿತು, ಹೇಗೆಲ್ಲ ನಡೀತು ಪೂಜೆ ಅನ್ನೋದನ್ನು ನಾನು ಈ ವಿಡಿಯೋಸಲ್ಲಿ ತಿಳಿಸ್ತೀನಿ. ಬುಧವಾರ ಮಾರ್ಕೆಟ್ಗೆ ಹೋಗಿ ನಾನು ನನ್ನ ಮಗಳು ನನಗೆ ಬೇಕಾಗಿರೋಂಥ ಹೂಗಳೆಲ್ಲ ತೊಗೊಬಂದೆ. ರಾಯರ ಅಲಂಕಾರಕ್ಕೆ ಎಷ್ಟು ಹೂಗಳು ತೊಗೊಂಡ್ರು ತೊಗೋಬೇಕು ತೊಗೋಬೇಕು ಅನ್ನಿಸ್ತಿರುತ್ತೆ. ಬೆಳಗಿನ ಜಾವನೇ ಎದ್ದು ಹೂವು ಹಣ್ಣು ಎಲ್ಲ ತಯಾರಿ ಮಾಡಿಕೊಂಡು ಈ ಸಲ ನನಗೆ ರಾಯರಿಗೆ ಒಂಥರ ಡಿಫ್ರೆಂಟಾಗಿ ಅಲಂಕಾರ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಅಂದರೆ ಪ್ರತಿಯೊಂದು ಹೂಗಳಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮುಡಿಸ್ಬೇಕು ಅನ್ನೋ ಅನ್ನಿಸ್ತಿತ್ತು. ಗಂಧ ಎಲ್ಲ ಹಾಕಿ ಹಾಗೆ ರೆಡಿ ಮಾಡಿ ಇಟ್ಕೊಂಡೆ ಒಂದು ತಟ್ಟೆಗೆ. ಮತ್ತು ಹಣ್ಣುಗಳು, ನೈವೇದ್ಯಕ್ಕೆ ಬೇಕಾಗಿರೋಂಥ ಪ್ರಸಾದಗಳೆಲ್ಲ ರೆಡಿ ಮಾಡಿಕೊಂಡೆ. ಇವತ್ತಂತೂ ತುಂಬಾ ತುಂಬಾ ಸಂತೋಷ ಆಯಿತು ನಮ್ಮ ಮನೇಲಿ ಆಗಿದ್ದ ರಾಯರ ಪೂಜೆ. ಎಲ್ಲ ತಯಾರಿ ಆದಮೇಲೆ ಪ್ರಸಾದಗಳಿಗೆಲ್ಲ ರೆಡಿ ಮಾಡಿಕೊಂಡು ಬಾಗಿಲಿಗೆ ನೀರು ಹಾಕಿ ಕಸ ಗುಡಿಸಿ ರಂಗೋಲಿ ಹಾಕಿದೆ. ಯಾಕೋ ನಮ್ಮ ತುಳಸಿ ಗಿಡ ವಾರದಿಂದ ವಾರಕ್ಕೆ ಡಲ್ ಆಗ್ತಿದೆ, ಅದಕ್ಕೆ ಏನು ಮಾಡಬೇಕು ಅಂತ ತಿಳಿತಿಲ್ಲ. ಅದಾದಮೇಲೆ ರಾಯರಿಗೆ ಅಭಿಷೇಕ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬೆಳಗ್ಗಿನ ಜಾವನೇ ಐದು ಗಂಟೆಗೆ ರಾಯರ ಹತ್ರ ಏನೇ ತಪ್ಪುಗಳಿದ್ರೆ ನಮ್ಮನ್ನ ಕ್ಷಮಿಸಿ ರಾಯರೇ, ನಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಿ ಅಂತ ಅಭಿಷೇಕ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಶ್ರೀಮದಾನಂದ ತೀರ್ಥರು ಶ್ರೀ ಜಯೀಂದ್ರ ರಾಮಚ ನೋಡುತಿಹರು. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಧೀರ ನೀವಿತ್ತ ಮಣ್ಣೆ ಬಂಗಾರವಾಯ್ತು. ನೀ ಹರಸೆ ದಡ್ಡ ವೆಂಕಣ್ಣ ಮಂತ್ರಿಯಾದ. ಘೋರ ಕ್ಷಾಮವು ನೀ ಬರೇ ದೂರವಾಯ್ತು. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಶ್ರೀಮದಾನಂದ ತೀರ್ಥರು ಶ್ರೀ ಜಯೀಂದ್ರ ರಾಮಚಂದ್ರ ಕವೀಂದ್ರರು ರಾಮ ಪೂಜೆ ಮಾಡಿದರು. ನಿಮ್ಮ ವೈಭವ ನೋಡುತ್ತಿಹರು. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ. ಧೀರ ನೀವಿತ್ತ ಮಣ್ಣೆ ಬಂಗಾರವಾಯ್ತು. ನೀ ಹರಸೆ ದಡ್ಡ ವೆಂಕಣ್ಣ ಮಂತ್ರಿಯಾದ. ಘೋರ ಕ್ಷಾಮವು ನೀ ಬರೇ ದೂರವಾಯ್ತು. ಸುಪ್ರಭಾತವು ನಿಮಗೆ ಶ್ರೀ ರಾಘವೇಂದ್ರ.
ರಾಯರಿಗೆ ಅಭಿಷೇಕ ಆದಮೇಲೆ ರಾಘವೇಂದ್ರ ಸ್ತೋತ್ರನ ಹೇಳ್ಕೊಂಡೆ.
ಅಥ ಶ್ರೀರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಪ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಚತುಸ್ಸುಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು. ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯ ಹಾಗಾದ್ರಿ ಸಂಭೇದನ ದೃಷ್ಟಿವಜ್ರಃ ಕ್ಷಾಮಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯೋ ಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೇಶ ಪ್ರತ್ಯರ್ಥಿಮೂಕತ್ವ ನಿಧಾನ ಭಾಷಃ ವಿದ್ವತ್ಪರಿಚೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದಿನ್ ತತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವ್ಯಾದ್ ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯ ಪಗಾಸಾಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಾಮ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದ ಕಂಜರಜಸ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಶಬ್ದಶನಂ ದುರಿತಕಾನನ ದಾವಭೂತಂ ಸರ್ವತಂತ್ರ ಸ್ವತಂತ್ರೋಸು ಶ್ರೀಮಧ್ವಮತಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುಧೀಂದ್ರ ವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆ ಸ್ಯಾದ್ಯ ಭಯಾಪಹ ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದಚಿಹ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯ ಅಪಸ್ಮೃತಿ ಕ್ಷಯ ತಂತ್ರ ಕಂಪವಚ ಕೌಟ್ಯ ಮುಖಾಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾದ್ವಾಮಿತಾ ನಿತ್ಯಮಿಷ್ಟಾರ್ಥ ಸುನ್ನ ಸಂಶಯಃ. ಅಂತುನ ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವ ಸರ್ವಾನಪಿ ಪುಪುಸ್ತಾಚು ದತಾತು ಗುರುರಾತ್ಮವಿದು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾ ಯಶ್ ಕರೋತಿ ಶಃ. ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮಧ್ವಮತದುಗ್ಧಾಬ್ಧಿಚಂದ್ರೋವತು ಸದಾನಗಃ. ಸರ್ವಯಾತ್ರಾ ಫಲವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯಾ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ. ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯಜಲಗ್ರಹನುಪಮೈ ಕಾಮಾದಿಭಂಗಾಕುಲೆ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷೇ ಸಮುದ್ಧರ ಗುರುಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಃ ಪಠೇ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯಾಸ್ಯ ಜಪಾದ್ ಭವೇತ್. ಯಪ್ಪಿಮೆಂ ಜನಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾಜನ ಸ್ತೋತ್ರೇಣ ನೇನ ಯರ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸ ಚಂಗಾಲೋ ಭವೇದೇವ ಗುರುರಾಜ ಪ್ರಸಾದತಃ. ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇದ್ ಭೂತ ಪ್ರೇತ ಪಿಶಾಚಾದಿ ಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇತ್. ಪರವಾದಿ ಜಯೋ ದಿವ್ಯಜ್ಞಾನ ಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿ ಪೀಡನಂ ನ ಜಾಯತೆ ಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಮ್ಯ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಸ್ಯೋತ್ರ ಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿದಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇದಾದಮೇಲೆ ನಾನು ರಾಯರಿಗೆ ವಿಡಿಯೋ ಮಾಡೋದಕ್ಕೋಸ್ಕರ ಒಂದು ಸಾಂಗ್ ಎತ್ಕೊಂಡು ವಿಡಿಯೋ ಮಾಡಿದೆ.
ಕಾಪಾಡು ಗುರುರಾಯನೇ, ನೀ ದಯೆ ತೋರು ಯತಿವರ್ಯನೇ. ಕಣ್ಸೆಳೆವ ಬೃಂದಾವನದಿ ಕುಳಿತವನೇ, ಕಾಪಾಡು ಗುರುರಾಯನೇ, ನೀ ದಯೆ ತೋರು ಯತಿವರ್ಯನೇ. ಕಣ್
ಪೂಜೆ, ಅಭಿಷೇಕ, ರಾಘವೇಂದ್ರ ಸ್ತೋತ್ರ ಎಲ್ಲ ಹೇಳಾದಮೇಲೆ ಏನಾಯಿತು, ನಾನಿವತ್ತು ಬೆಳಿಗ್ಗೆನೇ ರಾಯರಿಗೆ ದೀಪ ಅಂಟಿಸೋದಕ್ಕೆ ಅಂತ ಹೋದಾಗ ನನ್ನ ಮನಸ್ಸಲ್ಲಿ ಏನೇನೋ ಓಡ್ತಿತ್ತು. ಆವಾಗ ನಾನು ಹೇಳಿದೆ, ರಾಯರೇ ನನಗೆ ಭಕ್ತಿ ಕೊಡಿ, ಯಾಕೆ ಮೈಂಡು ಇಷ್ಟು ಏನೇನೋ ಯೋಚನೆ ಮಾಡ್ತಿದ್ದೆ, ಇಷ್ಟೆಲ್ಲ ಅಲಂಕಾರ ಮಾಡಿ ಆಗಲೂ ನಿಮ್ಮ ನಾಮ ಜಪ ಮಾಡ್ತಿರಲಿಲ್ಲ ನಾನು, ಏನೇನೋ ಯೋಚನೆಗಳು ಬರುತ್ತೆ, ಹಂಗಾಗಬಾರ್ದು, ನನಗೆ ಭಕ್ತಿ ಅನ್ನೋದು ಹೆಚ್ಚು ಕೊಡಬೇಕು ನೀವು ಅಂತಂದಾಗ, ನಮ್ಮ ಮನೇಲಿ ಶ್ರೀಕೃಷ್ಣ ಇದ್ದಾರೆ, ಅವರಿಂದ ತುಳಸಿ ಮತ್ತು ನಾನು white colour milky white colour ಸೇವಂತಿಗೆ ಪ್ರಸಾದವಾಗಿ ಕೊಟ್ಟರು. ದೀಪ ಹಚ್ಚುತ್ತಿದ್ದೆ ಆ ಟೈಮ್ಗೆ ಕೊಟ್ಟರು. ಅದು ನನಗೆ ಮೊದಲನೇ ಪ್ರಸಾದ ಮನೇಲಾಗಿದ್ದು. ಅದಾದಮೇಲೆ ಮತ್ತೆ ನಾನು ಓಂ ತ್ವಮೇವ ಮಾತಾ ಚ ಪಿತಾ ಚ ಅದು ಹೇಳ್ಕೊಂಡು ನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀವೇ ಅಂತ ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂತು. ಆವಾಗಲೂ ಶ್ರೀಕೃಷ್ಣ ಪರಮಾತ್ಮ ಅವರು ಎಡದ ಕಡೆಗೆ ಅದು ಹೆಂಗೆ ನನಗೆ ಇನ್ನೊಂದೇನೆಂದರೆ, ಇಲ್ಲಿ ಹೇಳ್ತಿರೋದೆಲ್ಲ ಯಾವುದೂ ಸುಳ್ಳಲ್ಲ, ಸತ್ಯ.
ವಿಡಿಯೋಸ್ ಮಾಡ್ತೀನಿ ಅಂದಾಗ ನನಗೆ ರಾಯರಿಂದ ಹೂ ಪ್ರಸಾದ ಬರೋದು ಕಮ್ಮಿ. ನನ್ನ ಪಾಡಿಗೆ ನಾನು ಭಕ್ತಿಯಿಂದ ಅವ್ರಿಗೆ ಪೂಜೆ ಮಾಡ್ತಾ ಇದ್ದಾಗ ತುಂಬ ಹೂ ಪ್ರಸಾದ ಆಗುತ್ತೆ. ನನ್ನ ಬಂಧು ಬಳಗ ಎಲ್ಲ ನೀವೇ ಅಂದಾಗ ಲೆಫ್ಟ್ ಸೈಡ್ಗೆ ಕೃಷ್ಣ ಅವರಿಂದನೇ, ಶ್ರೀಕೃಷ್ಣ ಪರಮಾತ್ಮನಿಂದನೇ ಹೂವಾಯಿತು, ಎರಡು ಹೂವಾಯಿತು ಅದು. ಅದಾದಮೇಲೆ ನಾನು ಅಲಂಕಾರ ಮಾಡುವಾಗ ರಾಯರು ಕೊಟ್ಟಿದ್ದರು ಒಂದು ಸಲ ಮೂರು ಮೂರು ಹೂ ಪ್ರಸಾದ ನನಗೆ ದೇವ್ರ ಮನೆ ಒಳಗಡೆ ಆಯಿತು. ಪೂಜೆ ಎಲ್ಲ ಆಗಿ ರಾಯರಿಗೆ ನಾನು ಪ್ರಸಾದನ ಇವತ್ತೇನಾಯಿತು ಅಂದರೆ, ಪ್ರಸಾದನ ನೈವೇದ್ಯ ಮಾಡಬೇಕಾದ್ರೆ ಹಣ್ಣು ಮತ್ತು ಕಾಯ್ದು ನಾನು ಹಾಲಲ್ಲೊಂದು ರಾಯರ ಫೋಟೋಸ್ ಇಟ್ಕೊಂಡಿದ್ದೀನಿ. ನಾನು ದೇವ್ರ ಮನೆಯಿಂದ ತಿರುಗಿ ಹಾಲಲ್ಲಿ ರಾಯರಿಗೆ ತೋರಿಸ್ತಾ ಇದ್ದೆ ನೈವೇದ್ಯನ. ಪಕ್ಕನೇ ಅತ್ತೆ ಫೋಟೋಸ್ ಇದೆ. ಹಣ್ಣುಗಳ ಪ್ರಸಾದನ ತೋರಿಸಿ ನನಗೆ ಶಕ್ತಿ ಅನುಸಾರ ತಂದು ಅರ್ಪಿಸಿದ್ದೀನಿ ರಾಯಪ್ಪ, ಇದನ್ನು ಸ್ವೀಕಾರ ಮಾಡಿ ಅಂದ ತಕ್ಷಣವೇ ಟಕ್ ಅಂತ ಹೂ ಬಿದ್ದಿರೋ ಸೌಂಡ್ ಆಯಿತು. ನಾನು ಎಲ್ಲಿ ಅಂತ ನೋಡಿದಾಗ ಹಿಂದೆ ತಿರುಗಿದಾಗ ನಮ್ಮ ಅತ್ತೆ ಫೋಟೋಸಿಂದ ಫಸ್ಟು ಹೂವು ಲೆಫ್ಟ್ ಸೈಡಿಗೆ ಬಿದ್ದಿತ್ತು. ನಾನು ಮುಂಚೆನೇ ವಿಡಿಯೋ ಸ್ಟಾರ್ಟಿಂಗಲ್ಲೇ ನನ್ನ ಚಾನಲಲ್ಲಿ ಹೇಳ್ಕೊಂಡಿದ್ದೀನಿ, ನಾನು ರಾಯರ ಪೂಜೆ ಅಭಿಷೇಕ ಮಾಡಾದ್ಮೇಲಿಂದ ನಮ್ಮ ಅತ್ತೆಯಿಂದ ಕೂಡ ನನಗೆ ಆಶೀರ್ವಾದ ಸಿಗ್ತಿದೆ ಅಂತ ಹೇಳಿದ್ದೀನಿ. ಫಸ್ಟು ಪ್ರಸಾದ ಅತ್ತೆಯಿಂದ ಆಯಿತು. ಅದಾದಮೇಲೆ ನಾನು ಹೆಸರುಬೇಳೆ, ಕಡಲೆಬೇಳೆ, ಕೋಸಂಬರಿ, ರವೆ ಉಂಡೆ ನನ್ನ ಅದನ್ನೂ ಸೇಮ್ ಹೇಳಿದೆ ರಾಯರಿಗೆ, ನನಗೆ ಎಷ್ಟು ಶಕ್ತಿ ಇತ್ತೋ ಕೊಟ್ಟಿದೀಯ ನೀನು, ಆ ಶಕ್ತಿ ಅನುಸಾರ ನಾನು ಮಾಡ್ಕೊಂಡು ಬಂದಿದ್ದೀನಿ ರಾಯಪ್ಪ, ಸ್ವೀಕಾರ ಮಾಡಿ ಅಂತ ನೈವೇದ್ಯ ತೋರಿಸಿ ಸೇಮ್ ಟಿ ವಿ ಹತ್ರ ಇರೋ ರಾಯರಿಗೂ ತೋರಿಸಿ ತಟ್ಟೆ ಇಟ್ಟೆ. ಮತ್ತೆ ಇನ್ನೊಂದು ಸೌಂಡ್ ಬಂತು. ಏನಂತ ನೋಡ್ತೀನಿ, ಮತ್ತೆ ಅತ್ತೆ ಫೋಟೋಸಿಂದ ರೈಟ್ ಸೈಡ್ಗೆ ಹೂ ಪ್ರಸಾದ ಬೀಳ್ತು. ನಾನು ಏನಪ್ಪ ಎಲ್ಲಿಂದ ಎಲ್ಲಿಗೆ ಸಂಬಂಧ, ಒಂದು ಕ್ಷಣ ನನಗೆ ಶಾಕ್ ಆಯಿತು. ನಾನು ರಾಯರಿಗೆ ನೈವೇದ್ಯ ಮಾಡ್ತಿದ್ರೆ ಅತ್ತೆ ಆಶೀರ್ವಾದ ಮಾಡ್ತಿದ್ದಾರೆ, ತುಂಬ ಸಂತೋಷ ಆಯಿತು. ಒಂದು ಕಡೆ ಹೇಗೆ ಇದು ಸಾಧ್ಯ ಅಂತಲೂ ನನಗೊಂದು ಸಲ ಅನ್ನಿಸ್ತು. ಅದಾದಮೇಲೆ ಮಂಗಳಾರತಿ ಎಲ್ಲ ಮಾಡಿ ನಾನು ಹೊರಟೆ. ನನ್ನ ಮಗಳು ಸ್ಕೂಲ್ಗೆ ಹೋಗೋ ಟೈಮ್ಗೆ ಹೋಗಿ ರಾಯರ ಮುಂದೆ ನಮಸ್ಕಾರ ಮಾಡುವಾಗ ಅವಳಿಗೂ ಕೂಡ ಹೂ ಪ್ರಸಾದ ಕೊಟ್ಟರು. ಅದನ್ನು ತೋರಿಸಿದ್ಲು ಕರೆದು, ಅವಾಗ ನೋಡ್ತಿರ್ಬೇಕಾದ್ರೆ ಅವಾಗಲೂ ಕೂಡ ಹೂ ಪ್ರಸಾದ ಕೊಟ್ಟರು ಲೆಫ್ಟ್ ಸೈಡಿಂದ. ಅದಾದಮೇಲೆ ಒಂದು ಹೂವು ಅಲ್ಗಾಡ್ತಿತ್ತು, ಕನಕಾಂಬ್ರ ಹೂ ಮಧ್ಯೆ ಇಟ್ಟಿರೋದು. ವಿಡಿಯೋ ಕೊಡ್ತಾರೆ ಅಂತ ಹಿಡ್ಕೊಂಡು ನಿಂತ್ಕೊಂಡೆ, ಎರಡು ನಿಮಿಷ ಆದರೂ ಕೊಡಲಿಲ್ಲ ರಾಯರು. ನಮ್ಮ ಮನೇಲಿ ಹಾಗೇನೆ, ನಾವು ಯಾವಾಗ ವಿಡಿಯೋ ಶೂಟ್ ಮಾಡ್ತೀನಿ ಅಂತ ನಿಂತಿರ್ತೀನೋ ನನ್ನ ಎಷ್ಟೊತ್ತು ನಿಂತರೂ ಕೊಡೋಲ್ಲ, ಬೇಕಾದರೆ ಫೋನ್ ಆಫ್ ಮಾಡಿ ಆಮೇಲೆ ಹೂ ಪ್ರಸಾದ ಕೊಡ್ತಾರೆ. ಅದಾದಮೇಲೆ ನಾನು ಮಧ್ಯಾಹ್ನ ಮತ್ತೆ ದೇವ್ರ ಮನೆಗೆ ಹೋದೆ. ಬೆಳಿಗ್ಗೆ ರಾಯರಿಗೆ ಅಭಿಷೇಕ ಪೂಜೆ ಎಲ್ಲ ಆದಮೇಲೆ ಸ್ಕ್ರೀನ್ ಕ್ಲೋಸ್ ಮಾಡಿ ಹೋದೆ. ಇವಾಗ ಒಳಗಡೆ ಬಂದು ಪ್ರಸಾದ ಎಲ್ಲ ಎತ್ತಿಟ್ಟು ಮಧ್ಯಾಹ್ನಕ್ಕೆ ರಾಯರಿಗೆ ಬಾದಾಮಿ ಪ್ರಸಾದ ನೈವೇದ್ಯ ಕೊಡೋಣ ಅಂತ ಇಟ್ಟಿದ್ದೀನಿ. ಹಾಗೆ ಏನೇನು ಚೇಂಜಸ್ ಆಗಿದೆ ಅಂತ ನಾನು ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಏನಾಯಿತು, ಒಳಗಡೆ ಬಂದು ಕೂತ್ಕೊಂಡೆ. ಕೂತ್ಕೊಂಡಾಗ ನನಗೆ ಕ್ಯಾಮ್ರಾ ಆನ್ ಮಾಡಿಕೊಂಡು ಏನೇನಾಗಿದೆ ತೆಗೆಯೋಣ, ಪ್ರಸಾದ ಎತ್ತಿಟ್ಬಿಟ್ಟು ತಟ್ಟೆಗೆ ಬಾದಾಮಿ ಹಾಕಿಟ್ಟು ಅಂತ ಕ್ಯಾಮ್ರಾ ಆನ್ ಮಾಡಬೇಕು. ಅಷ್ಟರೊಳಗಡೆ ರಾಯರು ಅರ್ಶಿನದ್ದು ಡಬ್ಬಿ ಒಳಗಡೆ ಹೂ ಕೊಟ್ಬಿಟ್ರು ಬಲದ ಕಡೆಯಿಂದ. ಬಟ್ ಕ್ಯಾಮ್ರಾಗೆ ಮಾತ್ರ ಕೊಡಲಿಲ್ಲ. ನಮ್ಮ ಮನೇಲಿ ರಾಯರ್ದು ಒಂದು ಸ್ಪೆಷಲ್ ಏನು ಗೊತ್ತಾ, ನಾನು ಬಂದಾಗೆಲ್ಲ ಹೂ ಕೊಡ್ತಾರೆ, ಆದರೆ ಕ್ಯಾಮ್ರಾಗೆ ಮಾತ್ರ ಕೊಡೋದಿಲ್ಲ. ಮೋಸ್ಟ್ಲಿ ಅವ್ರಿಗೆ ಇಷ್ಟ ಇಲ್ಲ ಅನಿಸುತ್ತೆ, ಹಾಗಾಗಿ ಕ್ಯಾಮ್ರಾಗೆ ಹೂ ಕೊಡಲ್ಲ ನನ್ನಪ್ಪ.
ಏನು ಚೇಂಜಸ್ ಆಗಿದೆ ಇಲ್ಲಿ ಪರಿಮಳ ಗ್ರಂಥದಲ್ಲಿ ಹೂವು ಲಾಸ್ಟ್ ವೀಕ್ ಥರನೇ ಸೇಮ್ ಟರ್ನ್ ಆಗಿದೆ. ಅಭಿಷೇಕ ಮಾಡಿರೋ ರಾಯರು ಹಾಗೆ ಕೂತಿದ್ದಾರೆ. ವೀಣೆಲಿ ಕೂಡ ಹೂವು ಕೆಳಗಡೆ ಪ್ರಸಾದವಾಗಿ ಬಂದಿಲ್ಲ, ಹಾಗೆ ಇದೆ. ಮತ್ತು ಇಲ್ಲಿ ರಾಯರ ರಾಯರ ಹತ್ರ ಬಂದರೆ ಬೆಳಿಗ್ಗೆ ನಾನು ನನ್ನ ಮಗಳನ್ನ ಬಸ್ ಹತ್ಸಕ್ಕೆ ಹೋಗಿ ಬಂದೆ. ಆವಾಗ ರಾಯರು ಬಲದ ಕಡೆಯಿಂದ ಹೂ ಕೊಟ್ಟಿದ್ದರು. ಆ ಹೂವು ನೋಡಿ ಇಲ್ಲಿ ರಾಯರು ಅಲ್ಲಿಂದ ಬೆಳಿಗ್ಗೆ ಆ್ಯಕ್ಚುಲಿ ವಿಡಿಯೋಸ್ನ ನನ್ನ ವ್ಲಾಗ್ಸ್ನ ನೋಡಿದ್ರೆ ಗೊತ್ತಾಗುತ್ತೆ, ಮದ್ ಇಲ್ಲಿ ಇದ್ದಿದ್ದು ಹೂವನ್ನ ಇಲ್ಲಿ ಕೊಟ್ಟಿದ್ದಾರೆ ಆನೆ ಹತ್ರ. ಎಷ್ಟು ರಾಯಪ್ಪ ಹೆಂಗೆ ಅಂದರೆ. ಅದಾದಮೇಲೆ ನನ್ನ ಮಗಳು ಕುತ್ಕೊಂಡು ಕೈ ಮುಗಿತಿರ್ಬೇಕಾದ್ರೆ ಸ್ಕೂಲ್ಗೆ ಹೋಗೋದಕ್ಕೂ ಮುಂಚೆ ರಾಯರ ಹತ್ರ ಬಲ್ ಲೆಫ್ಟ್ ಸೈಡು ಒಂದು ವೈಟ್ ಹೂನ ಕೊಟ್ಟರು. ಅದನ್ನು ಅವಳು ಎತ್ಕೊಂಡ್ಳು. ಅದಾದಮೇಲೆ ಕೊಟ್ಟಳು ಅಂತ ನಾವು ನೋಡೋಕ್ಕೆ ಬಂದಾಗ ಹೌದಾ ಅಂತ ಎಲ್ಲಿ ಏನು ಅಂತ ಕೇಳೋಕ್ಕೆ ಬಂದಾಗ ರಾಯರು ಯೆಲ್ಲೋ ಕಲರ್ ಹೂ ಕೊಟ್ಟರು. ಅದು ಇಲ್ಲಿದೆ, ಇನ್ನೂ ಎತ್ಕೊಂಡಿಲ್ಲ. ಇವತ್ತು ನಮ್ಮ ಮನೇಲಿ ಹೂಗಳ ಸುರಿಮಳೆ ಅಂತ ಹೇಳ್ಬೋದು. ಮತ್ತು ನಾನು ಬಂದು ಜಸ್ಟ್ ಕ್ಯಾಮ್ರಾ ಆನ್ ಮಾಡೋದಕ್ಕೂ ಮುಂಚೆ ರಾಯರು ಕೊಟ್ಟರು ಅಂತ ಹೇಳಿದ್ನಲ್ಲ, ಇಲ್ಲಿ ಅರ್ಶಿನ ಡಬ್ಬಿ ಒಳಗಡೆ. I love you so much Rayappa. ಇವತ್ತು ನಮ್ಮ ಮನೇಲಿ ಹೂಗಳ ಸುರಿಮಳೆ. ಹಾಂ, ಇಲ್ಲೊಂದು ರಾಯರಿಗೆ ಕನಕಾಂಬ್ರ ಹೂ ಮಧ್ಯ ಇಟ್ಟಿದ್ದೆ. ರಾಯರಿಗೆ ಕನಕಾಂಬ್ರ ಹೂ ಮಧ್ಯ ಒಂದು ವೈಟ್ ಹೂ ಇಟ್ಟಿದ್ದೆ, ಅದು ಕೂಡ ಕೊಟ್ಟಿದ್ದಾರೆ. ಆ ಹೂ ಎಲ್ಲಿದೆ ಅಂತ ತೋರಿಸ್ತೀನಿ. ಈ ಎಲಿಫೆಂಟ್ ಹತ್ರ ಕೊಟ್ಟಿದ್ದಾರೆ. ಏನೋ ಗೊತ್ತಿಲ್ಲ ರಾಯಪ್ಪ, ಎರಡು ಎಲಿಫೆಂಟ್ ಪಕ್ಕನೂ ಒಂದೊಂದು ಹೂ ಕೊಟ್ಟಿದ್ದಾರೆ, ಇಲ್ಲೊಂದು ಮತ್ತು ಈ ಕಡೆ ಒಂದು. ತುಂಬ ಖುಷಿ ಆಗುತ್ತೆ. ಮಧ್ಯಾಹ್ನ ರಾಯರ ಶ್ಲೋಕ ಎಲ್ಲ ಹೇಳ್ತಾ ಕೂತಿದ್ನ. ಎಲ್ಲ ಆದಮೇಲೆ ರಾಯರೇ ನಾನು ಹೊರಡ್ತೀನಿ ಅಂದಾಗ ಕನಕಾಂಬ್ರ, ತುಳಸಿ ಮತ್ತು ವೈಟ್ ಮಿಲ್ಕಿ ವೈಟ್ ಹೂವು ಕೊಟ್ಟರು. ಮೈ ಜುಮ್ ಅನ್ನಿಸ್ಬಿಡ್ತು. ಇನ್ನೇನು ಹೊರಡ್ತೀನಿ ಅನ್ನೋ ಟೈಮಲ್ಲಿ ಕೊಟ್ಟರು. ಆವಾಗೊಂದು ಪ್ರಸಾದ ಆಯಿತಾ. ಅದಾದಮೇಲೆ ನಾನು ಖಾಲಿ ಬಿಟ್ಟು ಹೋಗ್ಬೇಕಲ್ಲ ಅಂತ ರಾಯರ ತಲೆ ಮೇಲೆ ಇಟ್ಟನ. ಹಾಗೆ ಇನ್ನೊಂಚೂರು ಮಾತು ಕಂಟಿನ್ಯೂ ಮಾಡಿದ್ನ. ನನಗೆ ಗುರುವಾರ ಬಂತು ಅಂದರೆ ಅವ್ರ ಮುಂದೆನೇ ಕೂರಬೇಕು ಅನ್ನೋ ಆಸೆ ತುಂಬ ಅನ್ನಿಸ್ತಿರುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾರೆ ರಾಯರು ಅಂತ. ಅದು ಆಗಿಟ್ಟಿದ್ದ ಹೂವು ಕೂಡ ಕೊಟ್ಟರು. ವಾ, ಇದೇನು ರಾಯಪ್ಪ ಹಿಂಗೆ ಕೊಡ್ತಿದ್ದೀರಾ ಅಂದ್ಬಿಟ್ಟು ಮತ್ತಿಟ್ನಾ. ನಿಜ ನಂಬ್ತಿರೋ ಬಿಡ್ತಿರೋ ಅದನ್ನು ಕೂಡ ಕೊಟ್ಟರು. ಎರಡು ಸಲ ಕೊಟ್ಟಿದ್ದು ಹಿಂದಕ್ಕೆ ಕೊಟ್ಟರು. ಏನು ರಾಯಪ್ಪ ಇಷ್ಟು ಹೂ ಪ್ರಸಾದ ಕೊಡ್ತಿದ್ದೀರಾ ನನಗೆ ಅಂತ ಹೇಳ್ಬಿಟ್ಟು ಇನ್ನೊಂದು ಮಡಿಸಿದ್ನಾ. ಮಡಿಸ್ಬಿಟ್ಟು ಬಂದು ನಾನು ಇಲ್ಲೇ ನಿಮ್ಮ ಮುಂದೆನೇ, ನಾನು ಆ್ಯಕ್ಚುಲಿ ಮಧ್ಯಾಹ್ನ ಟೈಮು ರಾಯರ ಮುಂದೆನೇ ನಿದ್ದೆ ಮಾಡೋದು, ಇಲ್ಲೇ ಮಲಗ್ತೀನಿ ಅಂತ ಹೇಳಿಬಿಟ್ಟು ಊಟಕ್ಕೆ ಕೂತಿದ್ನ ಅವ್ರ ಮುಂದೆನೇ. ಆಗಲೂ ಕೂಡ ಕೊಟ್ಟರು. ಆದರೆ ಕೆಳಗಡೆ ಫುಲ್ ಬೀಳಲಿಲ್ಲ, ಅಲ್ಗಾಡಿ ಹಿಂದೆ ಹೋಯಿತು ಹೂವು. ಎಷ್ಟು ಕೊಟ್ಟರು ಆಶೀರ್ವಾದನ ಇವತ್ತು ಅಂದರೆ ನಿಜವಾಗ್ಲೂ ಎಲ್ಲ ಗುರುವಾರಗಳಿಗೆ ಹೋಲಿಸ್ಕೊಂಡ್ರೆ ಈ ಗುರುವಾರ ನಮ್ಮ ಮನೇಲಿ ಅತ್ಯುತ್ತಮವಾದ ರಾಯರ ಸೇವೆನೇ ಅಂತಲೇ ಹೇಳ್ಬೋದು. ಅವ್ರಿಗಿಷ್ಟ ಆಗಿರೋದಕ್ಕೆ ಅಷ್ಟು ಆಶೀರ್ವಾದ ಮಾಡಿದ್ದಾರೆ ನಮಗೆ. ಮತ್ತು ಸಂಜೆ ಪೂಜೆಲಿ ಕೂಡ ನನಗೆ ವಿಡಿಯೋಸ್ಗೆ ಹೂ ಕೊಟ್ಟರು. ನಾನು ಕೇಳ್ತೀನಿ, ಇಷ್ಟೂ ಹೂ ಪ್ರಸಾದ ಕೊಡ್ತೀರಾ ನೀವು, ವಿಡಿಯೋಗೆ ಮಾತ್ರ ಯಾಕೆ ಕೊಡಲ್ಲ? ನಾನು ಪ್ರಯತ್ನ ಪಡ್ತಾನೆ ಇರ್ತೀನಿ. ನಾನು ವಿಡಿಯೋ ತೆಗಿಯೋಕೆ ಕೂತ್ಕೊಂಡ್ರೆ ಏನು ಗೊತ್ತಾ, ನನ್ನ ಭಕ್ತಿ ಕಮ್ಮಿ ಆಗುತ್ತೆ. ವಿಡಿಯೋನೇ ನೋಡ್ತಿರ್ತೀನಿ ಹೂವು ಎಲ್ಲಿಂದ ಕೊಟ್ಟರು ಅಂತ. ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಹೂ ವಿಡಿಯೋ ತೆಗಿಯೋದು. ಮಧ್ಯಾಹ್ನನೂ ಹೇಳಿಬಿಟ್ಟೆ ನಾನು, ಸರಿ ಬಿಡಿ ನೀವು ಕೊಡುವಾಗ ನನಗೆ ಹೇಳಿ ರಾಯಪ್ಪ ಹೂ ಹೂ ಕೊಡ್ತೀನಿ ಅಂತ, ಅವಾಗ ವಿಡಿಯೋ ಮಾಡ್ಕೊತೀನಿ ಅಂತ ಹೇಳಿಬಿಟ್ಟು ಎದ್ದೆ. ಸಂಜೆ ದೇವ್ರ ಮನೆಗೆ ಹೋದಾಗ ನನಗೆ ನಿಜವಾಗ್ಲೂ ವಿಡಿಯೋಸ್ ತಗೊಂತ ಶೇಕ್ ಆಯಿತು ಒಂದು ಹೂವು. ಅಲ್ಲಿ ಝೂಮ್ ಮಾಡಿ ನೋಡ್ತೀನಿ, ಹೂ ಪ್ರಸಾದ ಬೀಳ್ತು.
ಸಂಜೆ ವಿಡಿಯೋನ ಇಲ್ಲಿ ಹಾಕಿದ್ದೀನಿ. ನಾನೇ ಪುಣ್ಯವಂತೆ ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ರಾಯರ ಮುಂದೆ ಕೂತು ನಾನು ಏನು ಮಾತಾಡಿದ್ರು ನನ್ನ ಮನಸ್ಸಿನ ಚಡಪಡಿಕೆ, ನನ್ನ ಆಲೋಚನೆ, ನನ್ನ ಭಾವನೆಗಳು ಬೇಗ ಬೇಗ ಅರ್ಥ ಮಾಡ್ಕೊಳ್ತಾರೆ ರಾಯರು. ಇವತ್ತಂತೂ ನಮ್ಮನೇಲಿ ಹೆವಿ ಪ್ರಸಾದ ಒಂದು ಇಪ್ಪತ್ತು ಇಪ್ಪತ್ತೆರಡರಿಂದ ಇದೆ. ಎಷ್ಟು ಮಾಡಿಕೊಂಡು ಒಂದಷ್ಟು ತಟ್ಟೆಲಿ ಕೂಡ ಇಟ್ಟಿದ್ದೀನಿ. ನಿಜವಾಗ್ಲೂ ಇನ್ನೊಂದು ಸಲ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ, ನಾನೇ ಪುಣ್ಯವಂತೆ. ಶ್ರೀಕೃಷ್ಣ ಅರ್ಪಣ ಮಸ್ತು. ಅಥ ಶ್ರೀರಾಘವೇಂದ್ರ ಸ್ತೋತ್ರಂ. ಶ್ರೀಪೂರ್ಣಬೋಧ ಗುರುತೀರ್ಥಪಯೋಪ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಚತುಸ್ಸುಹಂಸ ದೇವಾಳಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯಃ.